Niket Raj ಅವರೇ, logical questions will be asked.
Sir.
ಒಂದು ಸಿಂಪಲ್ ಫಾರ್ಮ್ಯಾಟ್ ಇದೆ ರೀ. ಈ ಫಾರ್ಮ್ಯಾಟ್ನಲ್ಲಿ ಎಲೆಕ್ಷನ್ ಕಮಿಷನ್ಗೆ ಓತ್ ತಗೊಂಡು ಕಂಪ್ಲೇಂಟ್ ಕೊಡಬೇಕು. ಯಾಕೆಷ್ಟು ಹಿಂಜರಿಕೆ ಇಂಥದ್ದೊಂದು ಕಂಪ್ಲೇಂಟ್ ಕೊಡೋದಕ್ಕೆ?
ಅಲ್ಲ, ಎಲೆಕ್ಷನ್
ನಾವು ಬೀದಿಲಿ ಹೋರಾಟ ಮಾಡ್ತೀವಿ, ಕಾನೂನುಬದ್ಧವಾಗಿ ಮಾಡಬಹುದಾದ ಯಾವ ಹೋರಾಟಗಳನ್ನು ಮಾಡೋದಿಲ್ಲ ಅಂತಂದ್ರೆ ಹೆಂಗಿದು?
ಇಲ್ಲ ಇಲ್ಲ ಕಾನೂನುಬದ್ಧವಾದ ಹೋರಾಟಗಳನ್ನು ನಾವು ಮಾಡಲ್ಲ ಅಂತ ಏನು ಹೇಳಿಲ್ಲ ಸರ್. ಕಾನೂನುಬದ್ಧವಾದ ಹೋರಾಟವನ್ನು ಮಾಡೋದಕ್ಕೋಸ್ಕರವೇ ಇವತ್ತು ಬಹುಶಃ ಒಂದು ಇಪ್ಪತ್ತು ದಿವಸದ ಕೆಳಗಡೆ ದೆಹಲಿ ಒಳಗಡೆ ಒಂದು ದೊಡ್ಡ ಮೀಟಿಂಗ್ ಕೂಡ ಆಯಿತು. ಅವು ಇಡೀ ದೇಶದ ಎಲ್ಲ ಕಡೆ ಇರುವಂಥ ಕಾನೂನು ಘಟಕದ ಕಾಂಗ್ರೆಸ್ನ ಪದಾಧಿಕಾರಿಗಳು ಕೂಡ ಅಲ್ಲಿ ಸೇರಿದ್ರು. ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಚುನಾವಣಾ ಭ್ರಷ್ಟಾಚಾರದ ಬಗ್ಗೆ, ಚುನಾವಣಾ ಅಕ್ರಮದ ಬಗ್ಗೆ ಕಾನೂನು ಹೋರಾಟವನ್ನು ನಡೆಸೋದು ಯಾವ ರೀತಿ ನಡೆಸಬೇಕು, ಎಷ್ಟು ಇದು ಮುಖ್ಯ ಇದೆ ಅನ್ನೋದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ರಾಹುಲ್ ಗಾಂಧಿ ಕೂಡ ಸಭೆಯಲ್ಲಿ ಬಂದಿದ್ರು, ಸಿದ್ದರಾಮಯ್ಯನವರು ಕೂಡ ಸಭೆಯಲ್ಲಿದ್ದರು, ಇವರೆಲ್ಲರೂ ಕೂಡ ಚರ್ಚೆ ಮಾಡಿದರು. ಸಭೆಯಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಕಾನೂನಿನ ಹೋರಾಟದಿಂದ ನಾವೇನು ಹಿಂದೆ ಸರಿತಾ ಇಲ್ಲ, ಆದರೆ ಜನರಿಗೆ ನಿಮಗೆ ಆಗ್ತಿರುವಂಥ ಅನ್ಯಾಯ ಏನು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸೋದು ಕೂಡ ಒಂದು ವಿರೋಧ ಪಕ್ಷವಾಗಿ ನಮ್ಮ ಜವಾಬ್ದಾರಿ ಇದೆ. ಕಾನೂನಿನ ಹೋರಾಟವನ್ನೂ ಮಾಡ್ತೀವಿ, ಜೊತೆಗೆ ನಾವು ಚುನಾವಣೆಗೆ ಸಂದರ್ಭದಲ್ಲಿ ಇವ್ರು ಮಾಡ್ತಿರುವಂಥ ಅಕ್ರಮಗಳ ಬಗ್ಗೆ ನಮಗೇನು ಅನುಮಾನಗಳಿದಾವೆ ಅದನ್ನು ರಾಹುಲ್ ಗಾಂಧಿ ಅವರೇನು ಕಾಗಕ್ಕನ ಕತೆ ಹೇಳಲಿಲ್ಲ, ಗುಬ್ಬಕ್ಕನ ಕತೆ ಹೇಳಲಿಲ್ಲ. ದೊಡ್ಡದಾದಂಥ ಸಾಕ್ಷಿಯನ್ನ ಪುಟಗಳಗಟ್ಟಲೆ ಎಲ್ಲರ ಮುಂದೆ ಪ್ರೊಡ್ಯೂಸ್ ಮಾಡಿದ್ರು. ಈ ದೇಶದ ಎಲ್ಲ ಪತ್ರಕರ್ತರನ್ನ ಮುಂದೆಗಡೆ ನಿಲ್ಲಿಸ್ಕೊಂಡು ಆ ಪತ್ರಕರ್ತರ ಮುಂದೆ ಪಾನಿ ಕಾ ಪಾನಿ ದೂದ್ ಕಾ ದೂದ್ ಆಗಬೇಕು ಅಂತ ಹೇಳಿ ಅದನ್ನ ಎಲ್ಲರ ಮುಂದೆ ನಿಮ್ಮಗಳ ಮುಂದೆ ಇಟ್ಟು ಅದನ್ನ ಪ್ರಸ್ತಾಪ ಮಾಡಿದ್ರು.
ದಾಲ್ ಮೇ ಕುಚ್ ಕಾಲಾ ಹೈ ನಿಕೇತ್ ರಾಜ್ ಮೌರ್ಯ ಅವರೇ.
ಹೌದಲ್ವಾ ಸರ್?
ಯಾಕಂದರೆ ರಾಹುಲ್ ಗಾಂಧಿ ಅವರು ಏನು ಬೆಂಗಳೂರಿನ ಮಹದೇವಪುರದ ವಿಷಯದಲ್ಲಿ ದಾಖಲೆಗಳನ್ನು ಕೊಟ್ಟರಲ್ಲ, ಆ ದಾಖಲೆಗಳನ್ನು ಕ್ರಾಸ್ ಚೆಕ್ ಮಾಡೋದಕ್ಕೆ ಮಾಧ್ಯಮಗಳು ಹೋದವು. ಅಲ್ಲಿ ಅಲ್ಲಿದ್ದೇನು ಗ್ರೌಂಡ್ನಲ್ಲಿ ಒಂದು ಮನೆಯಲ್ಲಿ ಎಂಬತ್ತೈದು ಓಟ್ಗಳಿದ್ದಾವೆ ಅಂತಂದರು.
ಹೌದು, ಮಾಧ್ಯಮಗಳು ರಿಪೋರ್ಟ್ ಮಾಡಿದಾವಲ್ಲ. ಹೌದು,
ನೋಡಿದ್ರೆ ಮೂವತ್ತೈದು ಮನೆಗಳಿದಾವಲ್ಲಿ.
ಎಲ್ಲಿ
ಆ ಮನೆಯಲ್ಲಿ, ಮಹದೇವಪುರದ ಮನೆಯಲ್ಲಿ ಒಬ್ಬನೇ ಮನುಷ್ಯ ನಾಲ್ಕು ಕಡೆ ಓಟ್ ಹಾಕಿದ್ದಾನೆ ಅಂದರು.
ಸರ್? ಮಹಾದೇವ್, ನೀವು
ಒಂದು ನಿಮಿಷ ಒಂದು ನಿಮಿಷ ಒಬ್ಬನೇ ಮನುಷ್ಯ ನಾಲ್ಕು ಕಡೆ ಓಟ್ ಹಾಕಿದ್ದಾನೆ ಅಂತಂದರು.
ಹಾ
ಆ ಮನುಷ್ಯ ತೋರಿಸಿ, ನಾನು ಎಲ್ಲ ನಾಲ್ಕು ಕಡೆ ಓಟ್ ಹಾಕಿದ್ದೀನಿ, ಎಲ್ಲೆಲ್ಲ ಅಡ್ರೆಸ್ ಚೇಂಜ್ ಆಗಿದೆಯೋ ಅಲ್ಲಲ್ಲಿ ವೋಟರ್ I ಡಿಗಳನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ, ಆಯಾ ಅಡ್ರೆಸ್ಸು ನಾನು ಓಟ್ ಹಾಕಿರೋದೇ ಒಂದು ಕಡೆ ಅಂತ ಆ ಮನುಷ್ಯ ಹೇಳ್ದ.
ಸರ್, ಯಾವುದೋ ಒಂದು ಉದಾಹರಣೆನ ಇಟ್ಟು ಅದನ್ನು ನಾವು ಯೂನಿವರ್ಸಲೈಸ್ ಮಾಡಿ ಅವನೊಬ್ಬನನ್ನು ತೋರಿಸ್ಬಿಟ್ಟು ಬೇರೆ ಇನ್ನೆಲ್ಲೂ ನಡೆದಿಲ್ಲ ಅನ್ನೋ ಥರದಲ್ಲಿ ಇಲ್ಲ ಇಲ್ಲ ಅದನ್ನೇ ನಾನು ಹೇಳ್ತಾ ಇದ್ದೀನಿ.
ಎಕ್ಸಾಕ್ಟ್ಲಿ ನಾನು ಅದನ್ನೇ ಹೇಳ್ತಾ ಇರೋದು ಎಕ್ಸಾಕ್ಟ್ಲಿ ನಾನು ಅದನ್ನೇ ಹೇಳ್ತಾ ಇರೋದು. ಯಾವುದೋ ಒಂದು ಉದಾಹರಣೆಯನ್ನಿಟ್ಟು ಯೂನಿವರ್ಸಲೈಸ್ ಮಾಡಬಾರ್ದು.
ಹೌದು
ರಾಹುಲ್ ಗಾಂಧಿ ಬಂದು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನಾ ಸಭೆಯನ್ನು ಮಾಡಿದ್ರು, ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತಾಡಿದ್ರು. ಫಾಸ್ಟಾಗಿ ನಡ್ಕೊಂಡು ಹೋದ್ರೆ ಹದಿನೈದು ನಿಮಿಷ ರೀ ಎಲೆಕ್ಷನ್ ಕಮಿಷನ್ ಆಫೀಸು.
ಹೌದು
ಈ ಫಾರ್ಮ್ಯಾಟ್ನಲ್ಲಿ ಒಂದು ಕಂಪ್ಲೇಂಟ್ ಯಾಕೆ ಕೊಡಲಿಲ್ಲ ಹಂಗಿದ್ರೆ?
ಸರ್,
ಅದಾದ ಮೇಲೆ ಕೆ ಪಿ ಸಿ ಸಿ ಅಧ್ಯಕ್ಷರು ಹೋಗ್ತಾರೆ, ಡಿ ಕೆ ಶಿವಕುಮಾರ್ ಅವರು ಹೋಗ್ತಾರೆ, ಅವರಾದರೂ ಈ ಫಾರ್ಮ್ಯಾಟ್ನಲ್ಲಿ ಕೊಟ್ಟರೆ ಇಲ್ಲ ನಾವು ಮನವಿ ಮಾಡ್ಕೊಂಡ್ ಬಂದಿದ್ದೀವಿ ಅಂತಾರೆ.
ಹೌದು. ಅಲ್ಲಲ್ಲ, ನಾವು ಮನವಿ ಮಾಡಿಕೊಟ್ಟಿದ್ದೀವಿ. ನಾವು ಎಸ್ ಐ ಆರ್ ಅನ್ನ ಒಪ್ಪಬೇಕಾ ಅನ್ನೋದೇ ಒಂದು ದೊಡ್ಡ ಚರ್ಚೆ ಆಗಿರ್ಬೇಕಾದ್ರೆ ನೀವು ಎಸ್ ಐ ಆರ್ನ ಒಪ್ಪಬೇಕು ಅಂತ ಹೇಳಿ ನೀವು ನಮ್ಮನ್ನು ಫೋರ್ಸ್ ಮಾಡ್ತಿದ್ದೀರಿ. ನಾವು ಎಸ್ ಐ ಆರ್ನ ಒಪ್ಪಬೇಕಾ ಅಂತ ದೊಡ್ಡ ಚರ್ಚೆ ಮಾಡ್ತಾ ಇದ್ದೀವಿ. ನಾವು ಯಾಕೆ ನೀ ಫಾರ್ಮೆಟ್ ಅನ್ನು ಒಪ್ಕೊಳ್ತೀವಿ, ಆ ಫಾರ್ಮೆಟ್ ಅನ್ನು ಒಪ್ಪಬೇಕಾ ಬಿಡಬೇಕಾ ಅನ್ನೋದ್ರ ಬಗ್ಗೆನೇ ತಂದಿರ್ಬೋದು ಸರ್.
ಸರಿ, ಇದು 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 ಬಿಜೆಪಿ ತಂದಿರುವ ಫಾರ್ಮ್ಯಾಟ್ ಅಲ್ಲ ನಿಕೇತ್ ರಾಜ್ ಮೌರ್ಯ, ಮೋದಿ ತಂದಿರುವ ಫಾರ್ಮ್ಯಾಟ್ ಅಲ್ಲ ಇದು, ಸಂವಿಧಾನಾತ್ಮಕವಾಗಿರುವಂಥದ್ದು ಇದು.
ಸರ್, ಫಾರ್ಮೆಟ್ ನಾವೇ ತಂದಿರ್.
ಈ ಫಾರ್ಮ್ಯಾಟ್ ನಾವ್ಯಾಕೆ ಒಪ್ಪಬೇಕು ಅಂದ್ರೆ ಏನು ಅರ್ಥ ಅದು?
ಹೌದು, ಸಂವಿಧಾನ ಅಂಬೇಡ್ಕರ್,
ಸುಮ್ಮನೆ ಕೈಯಲ್ಲಿ ಹಿಡ್ಕೊಂಡ್ರು ಕಾನ್ಸ್ಟಿಟ್ಯೂಷನ್ ಕಾಪಿ ತೋರಿಸ್ಕೊಂಡು ಓಡಾಡ್ಬಿಟ್ರೆ ಸಾಕಾ?
ದಯವಿಟ್ಟು ನನಗೆ ಉತ್ತರ ಕೊಡೋಕ್ಕೆ ಅವಕಾಶ ಕೊಡಿ.
ದಯವಿಟ್ಟು ಕೊಡಿ ಉತ್ತರ.
ನೀವು ಹೇಳಿದ್ರೆ ಇದು ಸಂವಿಧಾನಾತ್ಮಕವಾಗಿ ತಂದಿರುವಂಥ ಫಾರ್ಮೆಟ್ ಇದು, ಇದು ಬಿಜೆಪಿ ತಂದಿರೋದಲ್ಲ ಅಂತೇಳಿ.
ಹೌದು,
ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೆನೇ ಒಂದು ಮಾತು ಹೇಳಿದ್ದಾರೆ, ಏನು ಅಂತಂದ್ರೆ, ಚಾಕು ಸಂವಿಧಾನ ಅದು ಚಾಕು ಇದ್ದಂಗೆ, ಅದು ಕೊಲೆಗಾರನ ಕೈಲಿ ಸಿಕ್ಕಿದ್ರೆ ಕೊಲೆ ಮಾಡ್ತಾನೆ, ಅಡುಗೆ ಭಟ್ಟನ ಕೈಲಿ ಸಿಕ್ಕರೆ ಹಸಿದವ್ರಿಗೆ ಅನ್ನ ಹಾಕ್ತಾನೆ. ಸೊ ಇವತ್ತು ಯಾರು ಈ ಸಂವಿಧಾನವನ್ನು ಮುನ್ನಡೆಸೋಕೆ ಕೂತಿದ್ದಾರೆ ಅವ್ರ ಬಗ್ಗೆ ನಮಗೆ ನಂಬಿಕೆ ಇಲ್ಲ. ಯಾರು ಈ ಸಂವಿಧಾನವನ್ನ ನಾವು ಮುನ್ನಡೆಸ್ತೀವಿ ಅಂತ ಹೇಳ್ತಿದ್ದಾರೆ, ಅವ್ರ ಸಂವಿಧಾನ ಬದಲಾಯಿಸೋಕ್ಕಾಗಿ ಬಂದಿದ್ದೀವಿ ಅಂತ ಅನೇಕ ಸರ್ತಿ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದಾರೆ. ಅದರಿಂದ ಅವರ ಕೈಯೊಳಗಡೆ ಅಲ್ಲಲ್ಲ, ಹೌದು, ಅದ್ರ ಬಗ್ಗೆನೇ ನಮಗೆ ತಕರಾರು ಇದೆಯಲ್ಲ, ಎಸ್ ಐ ಆರ್ ಮಾಡೋದ್ರ ಬಗ್ಗೆನೇ ನಮಗೆ ತಕರಾರು ಇದೆಯಲ್ಲ.
ಅದಕ್ಕೂ ಈ ಫಾರ್ಮ್ಯಾಟಿಗೆ ಸೈನ್ ಹಾಕಿ ಕಂಪ್ಲೇಂಟ್ ಕೊಡೋದಕ್ಕೂ ಏನು ಸಂಬಂಧ? ಅದಕ್ಕೂ ಈ ಫಾರ್ಮ್ಯಾಟಿಗೆ ಸೈನ್ ಹಾಕಿ ಕಂಪ್ಲೇಂಟ್ ಕೊಡೋದಕ್ಕೂ ಏನು ಸಂಬಂಧ? ಎಸ್ ಐ ಆರ್ ಅಲ್ರಿ, ಮಹದೇವಪುರದ ಬಗ್ಗೆ ಈ ಕಂಪ್ಲೇಂಟ್ ಕೊಡ್ರಿ ಅಂತ ಈ ಫಾರ್ಮ್ಯಾಟ್ನಲ್ಲಿ.
ಹೌದು, ನಾವು ನಮ್ಮ ಫಾರ್ಮೆಟ್ ಈಗ ನಾವು ನೇರವಾಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅದ್ರ ಬಗ್ಗೆ ಅವ್ರು ಏನು ಕ್ರಮ ಕೈಗೊಳ್ತಾರೆ ಅದರ ನಂತರದ ದಿನಗಳಲ್ಲಿ ನಾವು ಅದನ್ನು ತೀರ್ಮಾನ ಮಾಡ್ತೀವಿ.
ಇದಕ್ಕೂ ಎಸ್ I ಆರ್ಗೆ ಏನು ಸಂಬಂಧ ರೀ?
ಇದಕ್ಕೂ ಎಸ್ ಐ ಆರ್ಗೂ ಸಂಬಂಧ ಇಲ್ರಿ. ಮಹದೇವಪುರದ ಬಗ್ಗೆ, ಮಹದೇವಪುರ ಅಲ್ವಾ ಮಾತಾಡ್ತಿರೋದು? ಬಿಹಾರದಲ್ಲೂ ಮಹದೇವಪುರ ಮಹದೇವಪುರ ಅಂತ ಹೇಳ್ತಾ ಇದ್ದಾರೆ.
ನೀವು ಓತ್ ತಗೊಂಡು ಕಂಪ್ಲೇಂಟ್ ಕೊಡಿ ಅಂತ ಹೇಳೋದಷ್ಟೇ.
ಆ
ಅಫಿಡವಿಟ್ ಆದರೂ ಸಲ್ಲಿಸಿ, ಓತಾದರೂ ತೆಗೆದುಕೊಳ್ಳಿ, ಆಮೇಲೆ ನೀವು ಆಕ್ಷೇಪಣೆಗಳನ್ನು ಸಲ್ಲಿಸಿ ಅಲ್ವಾ? ಅದಕ್ಕೂ ಎಸ್ ಐ ಆರ್ಗೆ ಏನು ಸಂಬಂಧ?
ನಾವಿವತ್ತು ಹಂಗಲ್ಲ, ಹೌದು ಹೌದು,
ಎಸ್ ಐ ಆರ್ ಬಗ್ಗೆ ನಿಮ್ದೊಂದು ತಾತ್ವಿಕ ವಿರೋಧ ಇದೆ ಅಲ್ವಾ? ಅದು ವಿರೋಧ ಮುಂದುವರಿಲಿ. ಆದರೆ ಚುನಾವಣಾ ಆಯೋಗ ಒಂದು ಫಾರ್ಮೆಟನ್ನು ನಿರ್ಣಯ ಮಾಡಿರುತ್ತಪ್ಪ. ಅದೇ ಯಾವುದೇ ಸಂವಿಧಾನಾತ್ಮಕ ಸಂಸ್ಥೆಗಳಿಗೂ ಈ ರೀತಿಯಾಗಿರ್ತಕ್ಕಂಥ ಆರೋಪಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಆಕ್ಷೇಪಣೆಗಳನ್ನು ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ನೀವು ಆ ಫಾರ್ಮೆಟ್ನಲ್ಲಿ ವಿರೋಧ ಮಾಡಲಿಕ್ಕೆ ನೋಡ್ರಿ, ಎವ್ರಿಬಡಿ ಅಂಡರ್ಸ್ಟ್ಯಾಂಡ್, ಒಂದು ಪೊಲಿಟಿಕಲ್ ಪಾರ್ಟಿ ಜನರಿಗೆ ಸತ್ಯವನ್ನು ಹೇಳಬೇಕು ಅಂತಕ್ಕಂಥದ್ದು. ನೀವು ಹತ್ತು ಹೋರಾಟ ಅಲ್ಲ, ಇನ್ನೂ ನೂರು ಹೋರಾಟಗಳನ್ನು ರೂಪಿಸಿ, ಬೇಡ ಅಂತವ್ರು ಯಾರು? ಆದರೆ ಆ ಹೋರಾಟದ ಲಾಜಿಕಲ್ ಎಂಡ್ ಎಲ್ಲಾಗತ್ತೆ? ಚುನಾವಣಾ ಆಯೋಗಕ್ಕೆ ಕೊಡ್ತಕ್ಕಂಥ ಕಂಪ್ಲೇಂಟ್ ಅಲ್ಲಾಗತ್ತೆ.
ಅಲ್ಲಲ್ಲ ಸರ್, ಚುನಾವಣಾ ನಮಗೆ ಈ ದೇಶದ ಚುನಾವಣಾ ಆಯೋಗದ ಬಗ್ಗೆ ಯಾವ ನಂಬಿಕೆನೂ ಉಳಿದಿಲ್ಲ.
ಚುನಾವಣಾ ಆಯೋಗವೂ ಅದನ್ನು ಮಾಡದೇ ಇದ್ರೆ ಗೋ ಟು ಸುಪ್ರೀಂ ಕೋರ್ಟ್.
ಚುನಾವಣಾ ಆಯೋಗವನ್ನು ಬಹಳ ಸ್ಪಷ್ಟವಾಗಿ ಕೇಳಿದ್ವಿ, ಏನು ಅಂತಂದ್ರೆ, ಯಾಕೆ ಚುನಾವಣೆಯಲ್ಲಿ ನಿಂತು ವೋಟ್ ಹಾಕಿರುವಂತ ಜನಗಳ ಆ ವಿಡಿಯೋ ಸಾಕ್ಷಿಯನ್ನು ಯಾಕೆ ಎರೇಸ್ ಮಾಡಬೇಕು ಅಂತಂದ್ರೆ, ಈ ದೇಶದ ಈ ರಾಜ್ಯದ ಹೆಣ್ಣು ಮಕ್ಕಳ ಮರ್ಯಾದೆ ಪ್ರಶ್ನೆ. ಏನು ಹೆಣ್ಣು ಮಕ್ಕಳು ಯಾಕೆ ಅವರು ಅವರ ವಿಡಿಯೋಗಳನ್ನು ಸೇವ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಅನುಮಾನಗಳನ್ನ ವಿಡಿಯೋಗಳ ಜೊತೆಗೆ ವೋಟರ್ ಲಿಸ್ಟನ್ನು ಇಟ್ಕೊಂಡು ನಾವು ವೆರಿಫೈ ಮಾಡ್ಕೊಳ್ತೀವಿ ಅಂತಂದ್ರೆ ಅದರಿಂದ ದೇಶದ ಹೆಣ್ಣು ಮಕ್ಕಳ ಮರ್ಯಾದೆಗಾಗುವಂತ ಅನ್ಯಾಯ ಆದ್ರೂ ಏನು? ಚುನಾವಣಾ ಆಯೋಗ ಮಾತಾಡ್ತಿರೋದು ನೋಡಿ ಇಡೀ ದೇಶ ನಗ್ತಾ ಇದೆ ಸರ್.
Correct ರೀ.
ಅವ್ರು ಯಾರ ಪರ ಮಾತಾಡ್ತಾ ಇದ್ದಾರೆ?
ಬಟ್ ಒಂದು
ಅವ್ರು ಹೇಳ್ದಂಗೆಲ್ಲ ನಾವ್ಯಾಕೆ ಸರ್ ನಾವು ಅವ್ರ ತಾಳಕ್ಕೆ ಕುಣಿಬೇಕು?
ಸರಿ, ಪ್ರತಿ ಬಾರಿ ಬರುತ್ತೆ. ಈಗ ನಾಳೆ ಇನ್ನೊಂದ್ಸಲ ನೀವೇನು ಅಧಿಕಾರಕ್ಕೆ ಬರಲ್ವಾ?
ಅಲ್ಲ, ನೇ ನಿಕೆ ನಿಕೇತ್ ರಾಜ್ ಮೌರ್ಯ ನಿಕೇತ್ ರಾಜ್ ಮೌರ್ಯ ಇಂಥ ನಿಯಮಗಳು ಅನೇಕ ಕಡೆ ಇದಾವ್ರಿ. ಫ್ರೀಡಮ್ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಿದ್ರಪ್ಪ, ಆ ಪ್ರತಿಭಟನೆಗೆ ಪೊಲೀಸ್ ಪರ್ಮಿಷನ್ ಬೇಕು. ಆ police permission Ulsoor gate police ಸ್ಟೇಷನ್ನಲ್ಲಿ ಒಂದು ಫಾರ್ಮ್ಯಾಟ್ನಲ್ಲಿ ಬರೆದು ಕೊಟ್ಟಾಗಲೇ ಸಿಗೋದದು. ನಾವು ಬರೆದು ಕೊಡೋದಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೀವಿ, ಪೊಲೀಸರಿಗೆ ಗೊತ್ತಾಗೋದಿಲ್ವಾ? ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದರ ಮೇಲೆ ನಮಗೆ ಅವಕಾಶ ಕೊಡಲಿ.
ನಾವು ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಹಾಗಲ್ಲ ಸರ್, ಹಾಗಲ್ಲ.
ಈ ವಾದವನ್ನು ಮಾಡ್ತೀರಾ? ಈ ವಾದ ಮಾಡ್ತೀರಾ?
ಸೋಷಿಯಲ್ ಮೀಡಿಯಾದ ಮೇಲಲ್ಲ, ನಾವು ಇವ್ರು ನಡೆಸ್ತಿರುವಂಥ ಚುನಾವಣಾ ವ್ಯವಸ್ಥೆಯ ಮೇಲೆ ನಂಬಿಕೆ ಇಲ್ಲದೆ ಇರೋದ್ರಿಂದ ಇವ್ರು ಹೇಳಿದಂಗೆ ಮಾಡಬೇಕು ಅನ್ನುವಂಥ ಭ್ರಮೆಗಳನ್ನೆಲ್ಲ ನಾವೇನು ಇಟ್ಕೊಂಡು ಕುತ್ಕೊಡ್ತಿಲ್ಲ. ನಾವು ಕಾನೂನಾತ್ಮಕವಾದ ಹೋರಾಟಕ್ಕೂ ನಾವು ಸಜ್ಜಾಗಿದ್ದೇವೆ, ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೂ ಕೂಡ ನಾವು ಸಜ್ಜಾಗಿದ್ದೇವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.